ಅರ್ಕಾ ಪರಿಮಳ ತಳಿ ಗುಲಾಬಿ ಹೂವುಗಳ ರಾಣಿ ಎಂದೇ ಕರೆಯುವ ಗುಲಾಬಿಯ ಮುಖ್ಯ ಹೂವಿನ ಬೆಳೆಗಳಲ್ಲಿ ಒಂದು. ಸುಂದರವಾದ ಈ ಹೂವು ಪ್ರತಿಯೊಬ್ಬರ ಮೆಚ್ಚುಗೆಯ ಸಸ್ಯವಾಗಿ ಬಹುತೇಕ ಮನೆಯ ಹೂದಾನಿಗಳಲ್ಲಿ ಈ ಹೂವನ್ನು ಕಾಣಬಹುದಾಗಿದೆ. ಹೀಗೆ ಬಹು ಬೇಡಿಕೆಯ ಹೂವಾಗಿರುವ ಗುಲಾಬಿಯು ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ತನ್ನ ಸ್ಥಾನವನ್ನು ಕಾಯ್ದಿರಿಸಿಕೊಂಡಿದೆ. ಹಲವು ತಳಿಗಳನ್ನು ಹೊಂದಿರುವ ಗುಲಾಬಿಯಲ್ಲಿ ಅರ್ಕಾ ಪರಿಮಳ ಎನ್ನುವ ನೂತನ ತಳಿಯನ್ನು ವಿಜ್ಞಾನಿಗಳು ಇತ್ತೀಚೆಗೆ ಪರಿಚಯಿಸಿದ್ದಾರೆ. ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರುವ ಈ ತಳಿಯನ್ನು ಮೌಲ್ಯವರ್ಧಿಸಿ ಆಹಾರ ರೂಪದಲ್ಲಿಯೂ ಬಳಸಬಹುದು ಎನ್ನುವ ತಜ್ಞರು ಈ ತಳಿಯ ಕುರಿತು ಮಾಹಿತಿ ನೀಡುವುದು ಹೀಗೆ.
ಈಗ ನಾವೊಂದು ಮೂವತ್ತು ವರ್ಷದಿಂದನೂ ಈ ನಮ್ಮ ಸಂಸ್ಥೆಯಲ್ಲಿ ಹೊಸ ಹೊಸ ಗುಲಾಬಿ ತಳಿಗಳನ್ನು ತರಕ್ಕೆ, ರೈತರಿಗೆ ಉಪಯೋಗವಾಗುವಂಥ ತಳಿಗಳನ್ನು ತರ್ಸಕ್ಕೆ, ಇದಕ್ಕೆ ಸಾಕಷ್ಟು ಸಂಶೋಧನೆಗಳನ್ನು ನಡೆಸಿದ್ದೀವಿ. ಇವಾಗ ಈ ಪ್ಯಾಂಡಕ್ ಪ್ಯಾಂಡಮಿಕ್ ಸಮಯನೂ ಬಂದಾಗ, ಈ ಕೋವಿಡ್ ಸಮಯ ಬಂದಾಗ ನಮ್ಗೇನು ಅನಿಸ್ತು ಅಂದರೆ, ರೈತರು ಬರೀ ಹೂ ಬೆಳೆಸೋದ್ರಿಂದ ಆ ಸಮಯದಲ್ಲಿ ಮಾರಾಟ ಮಾಡೋಕ್ಕಾಗಿಲ್ಲ. ಅವಾಗ ಪ್ರಶ್ನೆ ಬಂದಿದ್ದು, ರೈತರಿಗೆ ಉಪಯೋಗ ಆಗುವಂಥದ್ದು ಆ ಹೂವಿಂದ ಏನಾದರೂ ಮಾಡೋಕ್ಕಾಗುತ್ತಾ ಅಂತ. ಬೇರೆದನ್ನು ತಿಂತೀವಿ ನಾವು, ಆದರೆ ಹೂಗಳನ್ನ ನಾವು ಹೇಗೆ ಮಾಡೋಣ ಅನ್ನುವ ಪ್ರಶ್ನೆ ಬಂತು. ಆ ಸಮಯದಲ್ಲಿ ಯೋಚನೆ ಬಂದಿದ್ದು ನಮ್ಮ ಅರ್ಕಾ ಪರಿಮಳ ತಳಿಯ ಬಗ್ಗೆ. ಈ ಅರ್ಕಾ ಪರಿಮಳ ಗುಲಾಬಿ ತಳಿ ಏನಿದೆ, ಇದು ಸುವಾಸನೆ ಭರಿತ ತಳಿ. ಅಂದ್ರೆ ಇದ್ರದ್ದು ಕೆಂಪು ಹೂವಿದೆ, ಹೂವನ್ನು ಚಂದ ನಿಧಾನವಾಗಿ ಓಪನ್ ಆಗುತ್ತೆ, ಆ ಒಳ್ಳೆ ಸುವಾಸನೆ ಇರುತ್ತೆ. ನೀವು ಮನೇಲಿಟ್ರೆ ಅದು ಒಂಥರ ಆಹ್ಲಾದವಾದಂಥ ವಾತಾವರಣ ಮಾಡುತ್ತೆ. ಅಂದ್ರೆ ನಾವೀಗ ಏನ್ ಹೇಳ್ತೀವಿ ಅಂತ ಹೇಳಿದ್ರೆ, ಈಗ ಸಾಕಷ್ಟು ಡಿಪ್ರೆಷನ್ನು, ಆಮೇಲೆ ಚಿಂತೆಗಳು, ಮಾನಸಿಕ ಕಾಯಿಲೆಗಳು, ಇಂಥ ಸಮಯದಲ್ಲೆಲ್ಲ ಈಗ ಹೇಗಾಗಿದೆ ಅಂದ್ರೆ ಅರೋಮಾ ಥೆರಪಿ ಅನ್ನೋದು ಕಲ್ಪನೆ ಕೂಡ ಜನರಿಗೆ ಅದರ ಇಂಪಾರ್ಟೆನ್ಸ್ ಬಗ್ಗೆನೂ ಗೊತ್ತಾಗಿದೆ. ಅಂದ್ರೆ ಸೌಂದರ್ಯ ನೋಡ್ಬೇಕು, ಒಳ್ಳೆಯ ವಾಸನೆಯನ್ನ ಆಹ್ಲಾದ ಮಾಡಬೇಕು, ಇವೆಲ್ಲ ಇದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಮನ್ ಮನಸ್ಸು ದೇಹ ಅಷ್ಟೆಲ್ಲ ಮನಸ್ಸನ್ನು ಆರೋಗ್ಯ ಆಗಿರುತ್ತೆ. ಸೊ ನಾನೇನ್ ಹೇಳ್ತಾ ಇದ್ದೀನಿ, ನಮ್ಮ ಅರ್ಕ ಪರಿಮಳ ನೋಡಕ್ ಚಂದ, ಆಮೇಲೆ ಅದ್ರದ್ದು ಏನು ನಮ್ಮ ಸುವಾಸನೆನೂ ಚಂದ. ಇದು ಒಂದ್ ರೀತಿಲಿ ಆರೋಗ್ಯಕ್ಕೆ ಒಳ್ಳೇದು. ಇದು ಮಾನಸಿಕ ಆರೋಗ್ಯ. ಇನ್ನು ದೈಹಿಕ ಆರೋಗ್ಯಕ್ಕೆ ಬೇಕು ಅಂತ ಹೇಳಿದ್ರೆ ಸಾಧಾರಣ ಎಲ್ರಿಗೂ ಗೊತ್ತಿದೆ ಆಂಟಿ ಆಕ್ಸಿಡೆಂಟ್ ಅನ್ನೋದು. ನಮ್ಮ ಈ ಪರಿಮಳ ತಳಿಯಲ್ಲಿ, ಅರ್ಕ ಪರಿಮಳ ತಳಿ ಏನಿದೆಯಲ್ಲ, ಈ ಗುಲಾಬಿ ತಳಿಯಲ್ಲಿ ಆಂಟಿ ಆಕ್ಸಿಡೆಂಟ್ ಕಂಟೆಂಟ್ ತುಂಬಾ ಚೆನ್ನಾಗಿದೆ ಅಂತ ಹೇಳೋದು. ಇದಷ್ಟೇ ಅಲ್ಲ, ಇದರಲ್ಲಿ ಅದೇ ಸಂಶೋಧನೆಯನ್ನ ಮುಂದುವರ್ಸ್ಕೊಂಡು ಬೇರೆ ಬೇರೆ ಪ್ರಾಡಕ್ಟ್ಸ್ ಕೂಡ ಮಾಡಿದ್ದೀವಿ. ಅದ್ರಲ್ಲಿ ಈಗ ಏನೇನ್ ಬಂದ್ ಮಾಡಿದ್ದೇವೆ ಅಂತ ಹೇಳಿದ್ರೆ, ಗುಲಾಬಿಯಿಂದ ಟೀ, ಗುಲಾಬಿದು ನೀರು, ರೋಸ್ ವಾಟರ್ ಅಂತ ಏನ್ ಹೇಳ್ತೀವಲ್ಲ ಅದು ಗುಲಾಬಿ ನೀರು, ಆಮೇಲೆ ಇದ್ರಿದ್ದೇ ಜಾಮು, ಇದ್ರಿದ್ದೇ ಸಿರಪ್ಪು, ಈ ಅಲ್ಲಿಗೆ tea, syrup, jam, rose water, ನಿಮ್ಗೆ ಎಷ್ಟೊಂದು ಪ್ರಾಡಕ್ಟ್ಸ್ ಸಿಕ್ತು. ಅಂದ್ರೆ ನಾನೀಗ ರೈತರಿಗೆ ಏನ್ ಹೇಳ್ತಾ ಇದ್ದೀನಿ, ನೀವು ಗುಲಾಬಿ ಬೆಳೀರಿ. ಬೆಳಿಬೇಕಾದ್ರೆ ಈ ವೆರೈಟಿಗೆ ಇನ್ನೂ ಒಂದು ಮುಖ್ಯ ಅಂಶ ಅಂದ್ರೆ ಇದಕ್ಕೆ ಕಾಯಿಲೆಗಳು ಕಡಿಮೆ. ಹಾಗಾಗಿ ನೀವು ಆರ್ಗೆ ಎಷ್ಟೋ ಜನ ಈಗ ರೈತರನ್ನು ಎಚ್ಚೆತ್ಕೊಂಡಿದ್ದೀರಾ, ನಾವು ಆ ಏನೋ ಆರ್ಗ್ಯಾನಿಕ್ ಆಗಿ ಬೆಳಿತೀವಿ, ನ್ಯಾಚುರಲ್ ಫಾರ್ಮಿಂಗ್ ಅಲ್ಲಿ ಬೆಳಿತೀವಿ, ನಾವು ಔಷಧಿಗಳನ್ನ ಜಾಸ್ತಿ ಉಪಯೋಗಿಸಲ್ಲ, ಕೆಮಿಕಲ್ ಮಾಡಲ್ಲ. ಇದಕ್ಕೆಲ್ಲದಕ್ಕೂ ಈ ಅರ್ಕ ಪರಿಮಳ ತಳಿ ಸೂಕ್ತ. ಜೊತೆಗೆ ಈ ಅರ್ಕ ಪರಿಮಳ ತಳಿ ಆ ಇದರಿಂದ ಹೂವು ಮಾರಾಟ ಮಾಡಿ ನಿಮ್ಗೆ ಮಾರ್ಕೆಟ್ ಅಲ್ಲಿ ಮಾ ಲಾಭ ಸಿಗಲ್ಲ, ಒಳ್ಳೆ ಬೆಲೆ ಸಿಗಲ್ಲ ಅಂತ ಇಟ್ಕೊಳ್ಳಿ. ಆ ಸಮಯದಲ್ಲಿ ಇದನ್ನು ನೀವು ಒಣಗಿಸ್ಬಿಟ್ಟು ಕೂಡ ಸಂಗ್ರಹಿಸಿ ಇಟ್ಕೋಬಹುದು. ಒಣಗಿಸಿ ಇಟ್ಕೊಂಡ್ರು ನೀವು ಒಂದು ಎರಡು ಮೂರು ತಿಂಗಳವರೆಗೆ ಏನೂ ತೊಂದರೆ ಇಲ್ಲದೆ ಉಪಯೋಗಿಸ್ಕೋಬಹುದು. ಇದೇ ನೀವೇನು ಈ ಒಣಗಿದ ದಳಗಳಿರ್ತಾವಲ್ಲ, ಇದರಿಂದಲೇ ನೀವು ಇದನ್ನ ಫುಡ್ಡಿಗೆ ಕಲರ್ ಆಗಿ, ಆಹಾರದಲ್ಲಿ ಕಲರ್ ಆಗಿನೂ ಉಪಯೋಗಿಸ್ಕೋಬಹುದು. ಇನ್ಫ್ಯಾಕ್ಟ್ ಈ ವರ್ಷ ನಾವು ನಮ್ಮ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯ ಈ ಈ ವರ್ಷದ ಹಾರ್ಟಿಕಲ್ಚರ್ ಫೇರ್ ಅಥವಾ ತೋಟಗಾರಿಕಾ ಮೇಳದ ಮುಖ್ಯ ಉದ್ದೇಶ ಈ ತರ ಸಣ್ಣ ಉದ್ಯಮಿಗಳಿಗೆ ಆ ಪ್ರೋತ್ಸಾಹ ಕೊಡೋದು. ಗುಲಾಬಿ ಉದ್ಯೋಗವನ್ನ ಆರಂಭಿಸಿ, ಗುಲಾಬಿ ಬೆಳೆಸಿ, ಗುಲಾಬಿ ಹೂವನ್ನು ಮಾರಾಟ ಮಾಡಿ, ಗುಲಾಬಿ ಹೂವಿಂದ ಅದರಿಂದ ಆಗುವ ಉತ್ಪಾದನೆಗಳನ್ನು, ಉತ್ಪಾದಕ ವಸ್ತುಗಳಿಗೂ ನಾನು ಹೇಳಿದ್ದೀನಿ ಯಾವ್ದ್ಯಾವ್ದು ಮಾಡ್ಬೋದು ಅಂತ, ಇವನ್ನೆಲ್ಲನ್ನು ಮಾಡೋ ಪ್ರಯತ್ನ ಮಾಡಿ. ನಿಮ್ಮದೇ ಒಂದು ಗ್ರೂಪ್ ಮಾಡಿ, ಫಾರ್ಮರ್ಸ್ ಗ್ರೂಪ್ ಮಾಡ್ಬೋದು, ಎಫ್ ಪಿ ಓಸ್ ಮಾಡ್ಬೋದು, ನಿಮ್ದು ಬ್ರ್ಯಾಂಡ್ ಬಿಲ್ಡಪ್ ಮಾಡ್ಬೋದು. ಈಗ ನಮ್ಮ ಅರ್ಕ ಪರಿಮಳ ಅನ್ನೋದು ಬೇಸು, ಅದ್ರ ಮುಂದೆ ನಿಮ್ಮ ಸಂಸ್ಥೆದು ಒಂದು ಬ್ರ್ಯಾಂಡ್ ಆಗ್ಬೋದು. ಈಗ ನೀವು ಹಬ್ಬ ಅಂದ್ಬಿಟ್ರೆ ನಿಮ್ಗೆ ಒಳ್ಳೆ ಬೆಲೆ ಸಿಗುತ್ತೆ, ಅದು ಬಿಟ್ಬಿಟ್ಟಲ್ಲ ಅಂದ್ರೆ ಸಿಗಲ್ಲ. ಈಗ ನಾವೇ ನೋಡ್ದಂಗೆ ಮಾರ್ಕೆಟಲ್ಲಿ ಗುಲಾಬಿ ಎಷ್ಟು ದುಡ್ಡಿಗೆ ಹೋಗುತ್ತಪ್ಪ ಅಂದ್ರೆ ಐವತ್ತು ರೂಪಾಯಿಗೂ ಹೋಗುತ್ತೆ, ಇನ್ನೂರು ರೂಪಾಯಿಗೂ ಹೋಗುತ್ತೆ. ಈಗ ನಿಮಗೆ ಲಾಭ ಇಲ್ಲದೆ ಇರುವ ಸಮಯದಲ್ಲಿ, ಬೇಡಿಕೆ ಇಲ್ಲದ ಇಲ್ಲದೆ ಇರುವಂತ ಸಮಯದಲ್ಲಿ ಇದನ್ನ ನೀವು ಪ್ರೋಸೆಸಿಂಗ್ ಮಾಡಿ ಇಟ್ಕೋಬಹುದು. ಈ ತರ ನಾನೀಗ ಇಷ್ಟೊಂದು ಐಟಮ್ಗಳ ಹೇಳಿದಾಗ ಅದೆಲ್ಲಾ ಐಟಮ್ಗಳಿಗೂ ಹೇಗೆ ಅಂದ್ರೆ, ಅದನ್ನ ನೀವು ಮಾಡಿದ್ಮೇಲೆ ಇನ್ನೊಂದು ಒಂದು ಮೂರ್ ಮೂರ್ ತಿಂಗಳು ಏನೂ ಪ್ರಿಸರ್ವೇಟಿವ್ ಹಾಕದೇ ಇದ್ರೂ ಮೂರ್ ತಿಂಗಳ ತನಕನಾದ್ರೂ ಇಟ್ಕೊಳಕ್ಕಾಗುತ್ತೆ. ಆಮೇಲೆ ಇದು ದರ ಏನಾಗುತ್ತಪ್ಪ ಅಂದ್ರೆ, ನಿಮ್ಗೆ ಮಾರ್ಕೆಟಲ್ಲಿ ಬೆಲೆ ಏನ್ ಸಿಗುತ್ತಪ್ಪ ಅಂದ್ರೆ, ಈಗ ನಿಮ್ಗೆ ಹೂವಿಗೆ ಏನ್ ಸಿಗುತ್ತೋ ಅದ್ರದ್ದು ಡಬ್ಬಲ್ ಅಷ್ಟು ಸಿಗುತ್ತೆ. ಸೊ ಹಾಗಾಗಿ ಅದು ಆರ್ಗ್ಯಾನಿಕ್ ಅಲ್ಲಿ ಬೆಳೆದಿದ್ದು, ನೀವು ಬ್ರ್ಯಾಂಡ್ ಮೇಲೆ ಹೋಗುತ್ತೆ. ಬ್ರ್ಯಾಂಡ್ ಮೇಲಿಂದ ನೀವು ಬ್ರ್ಯಾಂಡ್ ಬಿಲ್ಡಪ್ ಮಾಡ್ಕೊಂಡ್ರೆ ಎರಡಲ್ಲ ಮೂರು ಪಟ್ಟವರೆಗೂ ದುಡಿಯೋಕೆ ಸಾಧ್ಯ ಆಗುತ್ತೆ.
ಗುಲಾಬಿಯಲ್ಲಿ ಬಣ್ಣಗಳಿಗೆ ತಕ್ಕಂತೆ ತಳಿಗಳನ್ನು ಕಾಣಬಹುದು. Super star, white Christmas, Christian home, black ruby, Mercedes, Gladiator, Arjuna ಮತ್ತು ಕ್ರಿಸ್ಟಿಯನ್ ಡಯೋರ್ ಮುಂತಾದವು ಕೆಲ ಪ್ರಮುಖ ತಳಿಗಳು. ಇದಲ್ಲದೆ baby rotors, Elon Corona, first ride, Vivaldi, Erna ಮತ್ತು ಇತರೆ ತಳಿಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಹೆಚ್ಚಿನ ಬೇಡಿಕೆಯನ್ನು ಪಡೆದುಕೊಂಡಿದೆ.
ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಪ್ರತಿನಿತ್ಯ ಆಹಾರದಲ್ಲಿ ಬಳಸಲ್ಪಡುವ ಈರುಳ್ಳಿ ನಮ್ಮ ರಾಜ್ಯದ ಒಂದು ಪ್ರಮುಖ ವಾಣಿಜ್ಯ ಬೆಳೆ. ಎಲ್ಲ ಕಾಲದಲ್ಲಿಯೂ ಬೆಳೆಯಬಹುದಾದ ಈರುಳ್ಳಿಯು ಉತ್ತರ ಕರ್ನಾಟಕದ ಮುಖ್ಯ ಬೆಳೆಯೂ ಆಗಿದೆ. ಈರುಳ್ಳಿ ಬೆಳೆಗೆ ಕರ್ನಾಟಕದಲ್ಲಿ ಪೂರಕ ವಾತಾವರಣವಿದ್ದು ವಿವಿಧ ತಳಿಗಳನ್ನು ಬೆಳೆಯಲಾಗುತ್ತಿದೆ. ಈರುಳ್ಳಿಯ ಬೆಲೆಯಲ್ಲಿ ಏರಿಳಿತ ಸಹಜವಾಗಿರುವುದರಿಂದ ಆಧುನಿಕ ತಂತ್ರಜ್ಞಾನ ಅಳವಡಿಸಿಕೊಳ್ಳುವುದು ಅತಿ ಮುಖ್ಯ. ಅದರಲ್ಲೂ ಶೇಕಡಾ ನಲವತ್ತರಷ್ಟು ಕೂಲಿ ಕಾರ್ಮಿಕರಿಗೆ ರೈತರು ಹೆಚ್ಚು ಖರ್ಚು ಮಾಡಬೇಕಿರುವುದರಿಂದ ರೈತರು ಕೆಲವು ಯಂತ್ರೋಪಕರಣಗಳನ್ನು ಬಳಸಿಕೊಳ್ಳಬಹುದು ಮತ್ತು ವಿಜ್ಞಾನಿಗಳು ರೈತ ಸ್ನೇಹಿ ಯಂತ್ರೋಪಕರಣಗಳನ್ನು ಪರಿಚಯಿಸಿದ್ದಾರೆ. ಕಟಾವು ಯಂತ್ರ, ಬಿತ್ತನೆ ಯಂತ್ರ, ಗ್ರೇಡಿಂಗ್ ಯಂತ್ರ ಸೇರಿದಂತೆ ಇನ್ನಿತರೆ ಯಂತ್ರೋಪಕರಣಗಳನ್ನು ವಿಜ್ಞಾನಿಗಳು ಪರಿಚಯಿಸಿದ್ದು, ನಿಖರ ಕೃಷಿಗಾಗಿ ರೈತರು ಇದರ ಸದುಪಯೋಗ ಪಡಿಸಿಕೊಳ್ಳಬಹುದಾಗಿದೆ. ಯಂತ್ರೋಪಕರಣಗಳ ಬಳಕೆಯಿಂದ ಕೂಲಿ ಕಾರ್ಮಿಕರಿಗೆ ನೀಡುವ ವೆಚ್ಚವನ್ನು ತಗ್ಗಿಸಬಹುದು ಎನ್ನುವ ತಜ್ಞರು ಮತ್ತಷ್ಟು ಮಾಹಿತಿ ನೀಡುವುದು ಹೀಗೆ.
ಈಗ ಕರ್ನಾಟಕದಲ್ಲಿ ಈರುಳ್ಳಿ ಕಲ್ಟಿವೇಷನ್ ತುಂಬ ಲ್ಯಾಂಡ್ ಜಾಸ್ತಿ ಇರುತ್ತದೆ. ಈರುಳ್ಳಿಯಲ್ಲಿ ನೀವು ನೋಡಿದ್ರೆ ಆಲ್ಮೋಸ್ಟ್ ನಮ್ಮ ಫಾರ್ಟಿ ಪರ್ಸೆಂಟ್ ನಲ್ವತ್ತು ನಲ್ವತ್ತು ಪರ್ಸೆಂಟಿಂದ ಐವತ್ತು ಪರ್ಸೆಂಟ್ ಲೇಬರ್ ಖರ್ಚೇ ಆಗುತ್ತೆ. ಲೇಬರ್ ಖರ್ಚಿಗೆ ನಾವು ಏನು ಕಮ್ಮಿ ಮಾಡಬೇಕು ಅಂದರೆ ಮುಖ್ಯವಾಗಿ ಇರೋದು ಬಿತ್ತನೆ ಮಾಡೋದು ಮತ್ತು ನಾಟಿ ಮಾಡೋದು, ಆಮೇಲೆ ಅದನ್ನು ಹಾರ್ವೆಸ್ಟ್ ಮಾಡೋದು ಮತ್ತು ಎಲೆ ಕಟ್ ಮಾಡೋದು, ಇದೆಲ್ಲ ತುಂಬ ಲೇಬರ್ ಜಾಸ್ತಿ ಜಾಸ್ತಿ ಬೇಕಾಗುತ್ತೆ, ನಿಮಗೆ ಗೊತ್ತಿರುತ್ತೆ. ಅದಕ್ಕೋಸ್ಕರ ನಾವು ಏನು ಮಾಡಿದ್ವಿ, ಅದನ್ನು ಹೆಂಗೆ ಕಮ್ಮಿ ಮಾಡೋದು, ಲೇಬರ್ ಇದು ಮತ್ತು ಕಾಸ್ಟನ್ನು ಹೆಂಗೆ ಕಡಿಮೆ ಮಾಡೋದಕ್ಕೆ ನಾವು ಒಂದು ಸಣ್ಣದಾಗಿ ಈಗ ಬೀಜ ಬಿತ್ತನೆ ಮಾಡುವ ಮೆಷಿನ್ ಮಾಡಿದ್ದೀವಿ. ಅದರಲ್ಲಿ ನೀವು ಕೈಯಲ್ಲಿ ಕೀಳ್ಬೋದು ಅಥವಾ ಎತ್ತಲ್ಲಿ ಎತ್ತು ಬುಲ್ಲಕ್ಸ್ ಇಟ್ಕೊಂಡು ಮಾಡ್ಬೋದು, ಎತ್ತುಗಳು ಇಟ್ಕೊಂಡು, ಇಲ್ಲ ನೀವು ಸ್ವಲ್ಪ ಜಾಸ್ತಿ ಏರಿಯಾ ಕವರೇಜ್ ಮಾಡಬೇಕಂದ್ರೆ ಟ್ರ್ಯಾಕ್ಟ್ರಲ್ಲೂ ಮಾಡ್ಬೋದು. ಸೊ ಅದು ಸಿಂಪಲ್ ಆಗಿರುತ್ತದೆ. ಅದರಲ್ಲಿ ಡೈರೆಕ್ಟಾಗಿ ನೀವು ಬೀಜನ ಈ ಬಾಕ್ಸಲ್ಲಿ ತುಂಬಿಟ್ಟು ಕೈಯಲ್ಲಿ ಕೀಳಿದ್ರೆ ನೀವು ಅದರಲ್ಲಿ ಆ ಬಾಕ್ಸ್ ರೊಟೇಟ್ ಆಗುತ್ತೆ. ರೊಟೇಟ್ ಆಗುವಾಗ ಬೀಜ ಡೈರೆಕ್ಟಾಗಿ ಪ್ರಿಪೇರ್ಡ್ ಫೀಲ್ಡಲ್ಲಿ ಬೀಳ್ತಾ ಇರ್ತದೆ, ಸ್ಟ್ರೈಟಾಗಿ ಹೋಗ್ತಾ ಇರ್ತದೆ. ಇದು ಒಂದು ರೀತಿ ಅಂದರೆ ಬೀಜ ಬಿತ್ತನೆ ಮಾಡೋದಕ್ಕೆ. ಇನ್ನೊಂದು ರೀತಿ ನಿಮ್ಮ ನೀವು ಕೇಳಿರ್ಬೋದು, ಚಿಕ್ಕ ಆನಿಯನ್ ಅಂತಾರೆ, ಸಾಂಬಾರ್ ಆನಿಯನ್ ಅಂತಾರೆ. ಆ ಆ ಬಲ್ಬನ್ನು ಆ ಬಿತ್ತನೆ ಮಾಡೋಕ್ಕೆ ಈ ಮೆಷಿನ್ ಮಾಡಿದ್ದೀವಿ. ಈ ಮಿಷಿನ್ ಏನಿದೆ ಅಂದರೆ ಆ ಈರುಳ್ಳಿನ ಬಲ್ಬನ್ನು ಸಪ್ರೇಟ್ ಮಾಡಿಬಿಟ್ಟು ಒಂದೊಂದು ಬಲ್ಬನ್ನು ಇದ್ರಲ್ಲಿ ಹಾಕ್ಬಿಟ್ರೆ, ನೀವು ಬೆಳ್ಳುಳ್ಳಿ ನೋಡ್ತಿರಲ್ಲ ಆ ಥರ ಅದು ಸಪ್ರೇಟಾಗಿ ಇಲ್ಲಿ ಮಾಡಿಬಿಟ್ಟು ಇದೆಲ್ಲ ಈ ಹಾಪರಲ್ಲಿ ಹಾಕ್ಬಿಟ್ರೆ ಇದು ಆಟೋಮೆಟಿಕ್ ಆಗಿ ಒಂದು ಹದಿನೈದು ಸೆಂಟಿಮೀಟ್ರ್ ಬಿಟ್ಟು ಬಿತ್ತನೆ ಮಾಡ್ಕೊಂಡು ಹೋಗ್ತಾ ಇರ್ತದೆ. ಇದು ಟ್ರ್ಯಾಕ್ಟ್ರಲ್ಲಿ ಆಪ್ರೇಟ್ ಮಾಡೋದು ಮೆಷಿನು. ಇದು ಬೆಡ್ ಮಾಡ್ತದೆ. ಇದರಲ್ಲಿ ತುಂಬ ಏನಂದರೆ ನಮಗೆ ಬೆಡ್ ಮಾಡ್ತದೆ, ಒಂದು ಮೀಟ್ರ್ ಬೆಡ್ ಮಾಡ್ತದೆ. ಬೆಡ್ಡಲ್ಲಿ ನಾಲ್ಕು ರೋ ಆರಾಮಾಗಿ ಗ್ಯಾಪ್ ಕರೆಕ್ಟಾಗಿ ಬರ್ತದೆ, ಅದರಲ್ಲಿ ಬಿತ್ತನೆ ಮಾಡ್ಕೊಂಡು ಹೋಗ್ತಾ ಇರ್ತದೆ. ಇದು ತುಂಬ ಚಿಕ್ಕ ಆನಿಯನ್ಗೆ, ಸಾಂಬಾರು ಆನಿಯನ್ಗೆ ತುಂಬ ಉಪಯೋಗ ಆಗುತ್ತೆ. ಇದ್ರ ಸ್ಪೇಸಿಂಗ್ ಬಂದು ಹದಿನೈದು ಸೆಂಟಿಮೀಟ್ರು. ನೀವು ಏನು ಫಿಕ್ಸ್ ಮಾಡಿದ್ರೆ ರೋ ಟು ರೋ ಹದಿನೈದು ಸೆಂಟಿಮೀಟರ್ ಇಪ್ಪತ್ತು ಸೆಂಟಿಮೀಟ್ರು ನೀವು ಚೇಂಜ್ ಮಾಡ್ಬೋದು. ಮತ್ತು ಪ್ಲಾಂಟ್ ಟು ಪ್ಲಾಂಟ್ ಅಂದರೆ ಬೀಜಕ್ಕೆ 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 ಆಲ್ಮೋಸ್ಟ್ ನಿಮ್ಮದು ಹದಿನೈದು ಸೆಂಟಿಮೀಟ್ರ್ ನೀವು ಸ್ಪೇಸಿಂಗ್ ಬಿಟ್ಟು ಮಾಡ್ಬೋದು. ತುಂಬ ಇದು ಆನಿಯನ್ ಅಂದರೆ ಈರುಳ್ಳಿ ಬಿತ್ತನೆ ಮಾಡೋದಕ್ಕೂ ಎರಡು ಮೆಷಿನು ತುಂಬ ಯೂಸ್ ಆಗುತ್ತೆ. ಆಲ್ಮೋಸ್ಟ್ ನಿಮಗೆ ನಲ್ವತ್ತು ಪರ್ಸೆಂಟಿಂದ ಐವತ್ತು ಪರ್ಸೆಂಟು ಲೇಬರ್ ಖರ್ಚು ಕಮ್ಮಿ ಆಗುತ್ತೆ. ಮತ್ತು ಆ ಇನ್ಪುಟ್ಸು ಬೀಜಗಳು ಕೆ ಜಿ ಲೆಕ್ಕದಲ್ಲಿ ನೋಡಿದ್ರೆ ತುಂಬ ಕಮ್ಮಿ ಆಗುತ್ತೆ. ಒಂದು ಅಟ್ಲಿ ಅಟ್ಲೀಸ್ಟ್ ನಿಮ್ಮದು ಒಂದು ಇಪ್ಪತ್ತಿಂದ ಮೂವತ್ತು ಪರ್ಸೆಂಟು ಕಮ್ಮಿ ಆಗುತ್ತೆ. ಇಳುವರಿನ ಚೆನ್ನಾಗಿ ಬರ್ತದೆ. ಅದು ಬಲ್ಬ್ ಸೈಜು ಮತ್ತು ಆ ಈಲ್ಡಲ್ಲಿ ಕ್ವಾಲಿಟಿ ನೋಡಿದ್ರೆ ತುಂಬ ಚೆನ್ನಾಗಿ ಬರ್ತದೆ. ಇದು ಎರಡು ಮುಖ್ಯವಾಗಿ ಕರ್ನಾಟಕ ಈರುಳ್ಳಿ ಫಾರ್ಮರ್ಸ್ಗೆ ತುಂಬ ಯೂಸ್ ಆಗುತ್ತೆ. ಇದನ್ನು ನಾವು ಲೈಸೆನ್ಸ್ ಕೊಟ್ಟಿದ್ವಿ. ಲೈಸೆನ್ಸ್ ಕೊಟ್ಟಂದರೆ ನಮ್ಮ ಮ್ಯಾನುಫ್ಯಾಕ್ಚರರ್ಸ್, ಮೆಷಿನರಿ ಮ್ಯಾನುಫ್ಯಾಕ್ಚರ್ ತೊಗೊಂಡಿದ್ದಾರೆ, ಲೈಸೆನ್ಸ್ ತೊಗೊಂಡಿದ್ದಾರೆ, ಅವರು ನಾವು ರೈತರಿಗೆ ಮಾಡಿಕೊಡ್ತಾರೆ. ಈಗ ಈಗ ನಾವು ಡಿಪಾರ್ಟ್ಮೆಂಟ್ ಆಫ್ ಹಾರ್ಟಿಕಲ್ಚರ್, ತೋಟಗಾರಿಕೆ ಇಲಾಖೆ, ಕರ್ನಾಟಕ ಗೌರ್ಮೆಂಟ್ ನಾವು ಮಾತಾಡಿದ್ವಿ. ಇದು ತುಂಬ ಫಾರ್ಮರ್ಸ್ಗೆ, ರೈತರಿಗೆ ತುಂಬ ಯೂಸ್ ಆಗುತ್ತೆ. ಅದನ್ನು ಇದನ್ನು ಸಬ್ಸಿಡಿ ಸ್ಕೀಮಲ್ಲಿ ನೀವು ಇದನ್ನು ಇನ್ಕ್ಲೂಡ್ ಮಾಡಬೇಕು, ಸೇರಿಸಬೇಕು ಅಂತ ನಾವು ರಿಕ್ವೆಸ್ಟ್ ಮಾಡಿದ್ವಿ. ಅದನ್ನು ಕೇಳ್ಕೊಂಡಿದ್ದಾರೆ. ಖಂಡಿತವಾಗಿ ಅದನ್ನು ಸಬ್ಸಿಡಿ ಸ್ಕೀಮಲ್ಲಿ ಸೇರಿಸ್ತಾರೆ. ಆವಾಗ ರೈತರಿಗೆ ತುಂಬ ಅನುಕೂಲ ಆಗುತ್ತೆ. ಇದು ಬಿತ್ತನೆ ಮಾಡೋದು ಹದಿನೈದು ಸಾವಿರ ಆಗುತ್ತೆ, ಇದು ಒಂದು ಎಪ್ಪತ್ತೈದು ಸಾವಿರ ಆಗುತ್ತೆ ಈಗ ಪ್ರೆಸೆಂಟಲ್ಲಿ. ಸಬ್ಸಿಡಿ ಬಂದರೆ ನಲ್ವತ್ತು ಪರ್ಸೆಂಟು ಐವತ್ತು ಪರ್ಸೆಂಟು ಏನು ಡಿಪಾರ್ಟ್ಮೆಂಟ್ ಅವ್ರು ಏನು ಕೊಡ್ತಾರೆ ಅದ್ರ ಮೇಲೆ ಹೋಗುತ್ತೆ. ನಾವು ಇದನ್ನು ಲೈಸೆನ್ಸ್ ಕೊಟ್ಟಿದ್ದೀವಿ. ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಲೈಸೆನ್ಸ್ ತೊಗೊಂಡಿದ್ರು ಮ್ಯಾನುಫ್ಯಾಕ್ಚರರ್ ನಂಬರ್ ನಾವು ಕೊಡ್ತೀವಿ. ಅವರ ಹತ್ರ ನೀವು ಮಾತಾಡಿ ನೀವು ತಗೊಳ್ಬೋದು, ಪರ್ಚೇಸ್ ಮಾಡ್ಬೋದು. ಈಗ ಎರಡು ಮಷಿನ್ ನೋಡಿದ್ರೆ ಈರುಳ್ಳಿ ಬೀಜ ಬಿತ್ತನೆ ಮಾಡೋದು ಮತ್ತು ಈರುಳ್ಳಿ ಬಲ್ಬ್, ಆದರೆ ಚಿಕ್ಕ ಆನಿಯನ್ದು ಸಾಂಬಾರ್ ಆನಿಯನ್ ಅಂತಲ್ಲ, ಅದನ್ನು ಬಿತ್ತನೆ ಮಾಡೋದು, ಎರಡಕ್ಕೂ ನೀವು ನೋಡಿದ್ರೆ ತುಂಬ ನೀವು ಫೀಲ್ಡಲ್ಲಿ ನೋಡಿದ್ರೆ ಒಂದು ರೋ ಟೈಪ್ ಬರ್ತದೆ, ಸ್ಪೇಸಿಂಗ್ ಒಂದು ಸಾರಿ ಚೆನ್ನಾಗಿ ಬರ್ತದೆ. ಸ್ಪೇಸಿಂಗ್ ಚೆನ್ನಾಗಿದ್ದರೆ ಏನಾಗುತ್ತೆ, ಇಳುವರಿ ಚೆನ್ನಾಗಿರುತ್ತದೆ, ಅದು ಕ್ವಾಲಿಟಿ ಬಲ್ಬ್ ಸೈಜ್ ಇರಲಿ ಅದು ಕ್ವಾಲಿಟಿ ಚೆನ್ನಾಗಿರ್ತದೆ. ಕರೆಕ್ಟಾಗಿ ಆಳದಲ್ಲಿ ನೀವು ನೆಲದಲ್ಲಿ ಆಳದಲ್ಲಿ ಇರುವಾಗ ಒಳ್ಳೆ ಇಳುವರಿ ಬರ್ತದೆ, ಒಳ್ಳೆ ಕ್ವಾಲಿಟಿ ಬರ್ತದೆ. ಕ್ವಾಲಿಟಿ ಬಂದರೆ ಏನು, ನಿಮಗೆ ಒಳ್ಳೆ ಪ್ರಾಫಿಟ್ ಸಿಗುತ್ತೆ, ಒಳ್ಳೆ ಬೆಲೆ ಸಿಗುತ್ತೆ, ಮಾರ್ಕೆಟಿಂಗ್ ಚೆನ್ನಾಗಿರ್ತದೆ. ಇದು ಎರಡು ನೀವು ಯೂಸ್ ಮಾಡಿದ್ರೆ ಅಟ್ಲೀಸ್ಟ್ ನಿಮಗೆ ನಲ್ವತ್ತಿಂದ ಐವತ್ತು ಪರ್ಸೆಂಟು ಲೇಬರ್ ಕಮ್ಮಿ ಆಗುತ್ತೆ, ಒಳ್ಳೆ ಇಳುವರಿ ಬರ್ತದೆ, ಒಳ್ಳೆ ಲಾಭ ಬರ್ತದೆ. ನಾವು ಈಗ ಕರ್ನಾಟಕದಲ್ಲಿ ಈರುಳ್ಳಿ ಈರುಳ್ಳಿ ನೋಡಿದ್ರೆ ಈರುಳ್ಳಿ ಏರಿಯಾ ತುಂಬ ಜಾಸ್ತಿ, ಸುಮಾರು ರೈತರು ಈರುಳ್ಳಿ ವ್ಯವಸಾಯ ತಗೊಳ್ತಾ ಇದ್ದಾರೆ. ಅದರಲ್ಲಿ ನೀವು ರೋಸ್ ಆನಿಯನ್ ಅಂತೀವಿ, ಬಳ್ಳಾರಿ ಆನಿಯನ್ ಬಳ್ಳಾರಿ ಆನಿಯನ್ ಅಂತೀವಿ ಮತ್ತು ಸಾಂಬಾರ್ ಆನಿಯನ್ ಅಂತೀವಿ. ಅಂತ ಮೂರು ಟೈಪು ಆನಿಯನ್ ಇರುತ್ತೆ. ಆ ಬಳ್ಳಾರಿ ಆನಿಯನ್, ನೀವು ಸಾಂಬಾರ್ ಆನಿಯನ್ ತುಂಬ ಚಿಕ್ಕಿರುತ್ತದೆ, ರೋಸ್ ಆನಿಯನ್ ಅಂದ್ರೆ ಮಧ್ಯದಲ್ಲಿ ಸೈಜ್ ಇರುತ್ತದೆ, ಬಳ್ಳಾರಿ ಆನಿಯನ್ ನಿಮಗೆಲ್ಲ ಗೊತ್ತಿರ್ತದೆ, ದಪ್ಪಗಿರುತ್ತದೆ. ಈಗ ಮೂರು ಈರುಳ್ಳಿ ನೋಡಿದ್ರೆ ಮೂರು ಈರುಳ್ಳಿಗೆ ಹೆಂಗೆ ಮಾಡುತ್ತೆ, ಒಂದು ಬೀಜ ತಗೊಂಡು ಬಿತ್ತನೆ ಮಾಡ್ತಾರೆ, ಇಲ್ಲ ಸಸಿ ತಗೊಂಡು ನಾಟಿ ಮಾಡ್ತಾರೆ. ಇನ್ನೊಂದು ರೀತಿ ಅಂದರೆ ಸಾಂಬಾರ್ ಏನಂದ್ರೆ ಅದು ಬಲ್ಬ್ನ ಈರುಳ್ಳಿನ ನಾವು ಬಿತ್ತನೆ ಮಾಡ್ತಾರೆ. ಈಗ ಮೂರು ಟೈಪಲ್ಲಿ ಬಿತ್ತನೆ ಮಾಡ್ತಾರೆ. ಬಿತ್ತನೆ ಮಾಡಿದ ಮೇಲೆ ಏನಾಗುತ್ತೆ, ಅದು ಎಲ್ಲ ಮಾಮೂಲಿ ಎಲ್ಲ ತಯಾರಾದ ಮೇಲೆ ಅದನ್ನು ಮ್ಯಾನ್ಯುವಲ್ ಆಗಿ ಅದನ್ನು ಹಾರ್ವೆಸ್ಟ್ ಮಾಡ್ತಾರೆ, ಅಂದರೆ ಡಿಗ್ಗಿಂಗ್ ಮಾಡ್ತಾರೆ. ನೆಲದಿಂದ ತೆಗೆದು ಅದರ ನೆಲದಲ್ಲೇ ಹಾಕ್ತಾರೆ. ನೆಲದಲ್ಲಿ ಹಾಕಿದ ಮೇಲೆ ಎಲೆ ಮತ್ತು ಈರುಳ್ಳಿ ಇರುತ್ತದೆ. ಈರುಳ್ಳಿ ಆ ಎಲೆ ಎಲ್ಲ ಡ್ರೈ ಆದಮೇಲೆ ಅದು ಒಂದೊಂದು ತಗೊಂಡು ಲೇಬರು ಅದನ್ನು ಕಟ್ ಮಾಡ್ತಾರೆ, ಎಲೆ ಕಟ್ ಮಾಡ್ತಾರೆ. ಅದು ತುಂಬ ಕಷ್ಟ. ಸುಮಾರು ಒಂದು ಐವತ್ತು ಅರವತ್ತು ಲೇಡೀಸ್ ಕೂತ್ಕೊಂಡು ಕಟ್ ಮಾಡ್ತಾ ಇರ್ತಾರೆ. ಇವನ್ ಎಷ್ಟು ಮಾಡಿದ್ರು ಒಂದು ಒಂದು ಹೆಂಗಸರು, ಒಂದು ಲೇಡಿ ಲೇಬರ್ ಏನು ಮಾಡ್ತಾರೆ, ಒಂದು ನೂರು ಕೆ ಜಿ ಒಂದು ದಿವಸಕ್ಕೆ ಮಾಡೋಕ್ಕಾಗ ಸಾಧ್ಯ. ಸೊ ಹಿಂಗೆ ಮಾಡಿದ್ರೆ ಲೇಬರ್ ತುಂಬ ಜಾಸ್ತಿ ಬೇಕಾಗತ್ತೆ. ಈಗ ಟನ್ ಲೆಕ್ಕದಲ್ಲಿ ನಿಮಗೆ ಇಳುವರಿ ಬಂದರೆ ಅದನ್ನು ನೀವು ಎಲೆ ಕಟ್ ಮಾಡಬೇಕಾದ್ರೆ ಕನಿಷ್ಠ ನಿಮಗೆ ಒಂದು ಐವತ್ತು ಲೇಬರು ಕಂಟಿನ್ಯೂಸ್ ಆಗಿ ಒಂದು ಒಂದು ತಿಂಗಳು ಕೆಲ್ಸ ಕೆಲಸ ಮಾಡಬೇಕಾಗುತ್ತೆ. ಸೊ ಇದು ತುಂಬ ಜಾಸ್ತಿ ಕೆಲಸ ಮತ್ತು ಅವರಿಗೆ ಲೇಬರ್ಗೆ ತುಂಬ ಕಷ್ಟ ಆಗತ್ತೆ, ಬೆನ್ನೋವು ಮತ್ತು ಕೈ ನೋವು ಎಲ್ಲ ಬರ್ತದೆ ಮತ್ತು ರೈತರಿಗೆ ಲೇಬರ್ ಚಾರ್ಜಸ್ ಜಾಸ್ತಿ ಆಗುತ್ತೆ. ಇದನ್ನು ನಾವು ಏನು ಮಾಡಿದ್ದೀವಿ, ಒಂದು ಈರುಳ್ಳಿ ಎಲೆ ಕಟ್ ಮಾಡೋದು ಮೆಷಿನ್, ಅಂದರೆ ಆನಿಯನ್ ಡಿ ಟಾಪರ್ ಅಂತೀವಿ, ಈರುಳ್ಳಿ ಡಿ ಟಾಪರ್ ಅಂತೀವಿ. ಇದು ನೀವು ನೋಡ್ತಾ ಇದ್ದೀರಾ. ಈಗ ಹಾರ್ವೆಸ್ಟಿಂಗ್ ಮಾಡಿ ಡಿಗ್ಗಿಂಗ್ ಮಾಡಿದ ಮೇಲೆ ನೆಲದಲ್ಲಿ ಅದು ಡ್ರೈ ಆದಮೇಲೆ ಆ ಡ್ರೈ ಮತ್ತು ಲೀಫು ಮತ್ತು ಈರುಳ್ಳಿನ ತೊಗೊಂಡು ಬಂದು ಇದು ಇದ್ರಲ್ಲಿ ಹಾಕಿದ್ರೆ ಎಲೆ ಕಟ್ ಮಾಡಿಬಿಟ್ಟು ಈರುಳ್ಳಿ ಮಾತ್ರ ಈ ಕಡೆ ಬಂದ್ಬಿಡ್ತದೆ. ಈಗ ಈ ಈರುಳ್ಳಿ ಕಟ್ ಮಾಡಿ ಈರುಳ್ಳಿ ಬಂದಮೇಲೆ ಅದು ಅದನ್ನು ನಾವು ಸೈಜಲ್ಲಿ ಸೈಜ್ ಬೇಸಿಸಲ್ಲಿ ನಿಮ್ಗೆ ಗ್ರೇಡ್ ಮಾಡಿದ್ರೆ ಈಗ ನಲ್ವತ್ತಿಂದ ಅರುವತ್ತು ಎಮ್ ಎಮ್ ಸೈಜ್ ಈರುಳ್ಳಿ ತಗೊಂಡು ಹೋದರೆ ಒಳ್ಳೆ ವ್ಯಾಪಾರ ಆಗುತ್ತೆ, ನೀವು ಮಾರ್ಕೆಟಿಂಗ್ ಚೆನ್ನಾಗಿರುತ್ತೆ. ಈಗ ನಾವು ಮನೆಯಲ್ಲಿ ಏನು ಮಾಡ್ತೀವಿ, ಚಿಕ್ಕದು ಒಂದು ಚಿಕ್ಕದು ಫ್ಯಾಮಿಲಿ ಇದ್ದರೆ ಒಂದು ಚಿಕ್ಕದು ಸೈಜ್ ಆನಿಯನ್ ಕಟ್ ಮಾಡ್ತೀವಿ. ದಪ್ಪಗಾಗಿದ್ದರೆ ಅದೆಲ್ಲ ಹೋಟೆಲ್ಗೆ ಹೋಗ್ಬಿಡ್ತದೆ, ಮದುವೆಗೆ ಹೋಗ್ಬಿಡ್ತದೆ. ಸೊ ಆ ಥರ ನಾವು ಗ್ರೇಡ್ ಮಾಡಿ ಕೊಟ್ಟರೆ ಒಳ್ಳೆ ನಿಮಗೆ ಪ್ರೈಸ್ ಸಿಗುತ್ತೆ, ಮಾರ್ಕೆಟಿಂಗ್ ಚೆನ್ನಾಗಿರುತ್ತೆ, ಎಲ್ಲರೂ ತಗೊಳ್ತಾರೆ. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಸೈಜ್ ಬೇಸಿಸಲ್ಲಿ ಗ್ರೇಡ್ ಮಾಡೋಕ್ಕೆ, ಆನಿಯನ್ ಈರುಳ್ಳಿನ ಗ್ರೇಡ್ ಮಾಡೋಕ್ಕೆ ಗ್ರೇಡರ್ ಒಂದು ಮಾಡಿದ್ವಿ. ಇದು ಎರಡು ಸೇರಿ ಈಗ ಎಲೆ ಕಟ್ ಮಾಡಿದ ಮೇಲೆ ತಕ್ಷಣ ಅಲ್ಲಿ ಗ್ರೇಡು ಮಾಡಿಬಿಟ್ರೆ ಇಮಿಡಿಯೇಟ್ ಆಗಿ ನೀವು ಅವತ್ತೇ ನೀವು ಮಾರ್ಕೆಟಿಂಗ್ ತೊಗೊಂಡೋಗಿ ಒಳ್ಳೆ ಪ್ರಾಫಿಟ್ಗೆ ಒಳ್ಳೆ ರೇಟ್ಗೆ ನೀವು ಮಾರಾಟ ಮಾಡ್ಬೋದು. ಸೊ ಇದು ಇದರಲ್ಲಿ ಏನು ಅಂದರೆ ಆಲ್ಮೋಸ್ಟ್ ನಿಮಗೆ ಅರುವತ್ತು ಪರ್ಸೆಂಟ್ ಲೇಬರು ಕಮ್ಮಿ ಆಗುತ್ತೆ ಡಿಟಾಪರಲ್ಲಿ. ಗ್ರೇಡರಲ್ಲಿ ಮೇಂದು ಒಂದು ಮೂವತ್ತು ಪರ್ಸೆಂಟು ಕಮ್ಮಿ ಆಗ್ಬೋದು. ಸೊ ಈಗ ಲೇಬರ್ ಕಮ್ಮಿ ಆಯಿತಾ, ಮತ್ತು ಕಟ್ ಮಾಡೋದ್ರಲ್ಲಿ ಕೆಲವು ಲೇಬರ್ ಏನು ಮಾಡ್ತಾರೆ, ಜಾಸ್ತಿ ಕಟ್ ಮಾಡಿಬಿಡ್ತಾರೆ, ಅದರಲ್ಲಿ ನೀವು ಹಾಳಾಗತ್ತೆ. ಇದು ಕರೆಕ್ಟಾಗಿ ಒಂದು ಸೆಂಟಿಮೀಟ್ರ್, ಒಂದು ಒಂದೂವರೆ ಸೆಂಟಿಮೀಟ್ರ್ ಎಳೆ ಬಿಟ್ಟು ಕಟ್ಟಾಗತ್ತೆ. ಆವಾಗ ಈರುಳ್ಳಿ ಸ್ಪಾಯ್ಲ್ ಆಗಲ್ಲ, ಅಂದರೆ ಕೆಟ್ಟೋಗಲ್ಲ, ಒಳ್ಳೆ ಸೈಜ್ ಬರ್ತದೆ. ಮತ್ತು ಡ್ರೈ ಆಗಿರುವ ಲೀಫನ್ನು ಹೋಗ್ಬಿಡ್ತದೆ, ಬೇರು ಅದರಲ್ಲೇ ಆ ಶೇಕಿಂಗಲ್ಲೇ ಹೋಗ್ಬಿಡ್ತದೆ. ನಿಮಗೆ ಅಲ್ಲಿ ಆಲ್ಮೋಸ್ಟ್ ಕ್ಲೀನಾಗಿ ಚೆನ್ನಾಗಿರುವ ಈರುಳ್ಳಿ ಮಾತ್ರ ಆಚೆ ಬರ್ತದೆ. ಮತ್ತು ಗ್ರೇಡಿಂಗ್ ಮಾಡುವಾಗ ಗ್ರೇಡಿಂಗ್ ಮಾಡಿದ್ರೆ ಒಳ್ಳೆ ಸೈಜು, ಒಳ್ಳೆ ಪ್ರಾಫಿಟ್ ಸಿಗುತ್ತೆ, ಒಳ್ಳೆ ರೇಟ್ ಸಿಗುತ್ತೆ. ಸೊ ಇದು ನೀವು ಒಂದು ಗಂಟೆಗೆ ಒಂದೂವರೆ ಟನ್, ಅದು ಸೈಜ್ ಮೇಲೆ ಹೋಗುತ್ತೆ, ಒಂದಿಂದ ಒಂದೂವರೆ ಟನ್ನು ಒಂದು ಒಂದು ಗಂಟೆಗೆ ಇದು ಕಟ್ಟಾಗತ್ತೆ. ಇದರಲ್ಲಿ ಏನಪ್ಪ ಇನ್ನೊಂದು ಅಂದರೆ, ನೀವು ಚಿಕ್ಕದು ಆನಿಯನ್, ಸಾಂಬಾರ್ ಆನಿಯನ್ ಹಾಕ್ಬೋದು, ರೋಸ್ ಆನಿಯನ್ ಮೀಡಿಯಂ ಸೈಜು ಅದು ಹಾಕ್ಬೋದು, ಬೆಲ್ಲಾರಿ ಸೈಜ್, ಯಾವುದೇ ಸೈಜ್ ಆನಿಯನ್ ಇರಲಿ ಎಲೆ ಎಲ್ಲ ಕಟ್ಟಾಗತ್ತೆ. ಇದು ಒಂದು ಉಪಯೋಗ ನಿಮಗೆ. ಇದು ಕನಿಷ್ಠ ನಿಮಗೆ ಒಂದು ಆರಿಂದ ಏಳು ಲಕ್ಷ ಆಗತ್ತೆ. ಈಗ ಕರ್ನಾಟಕದಲ್ಲಿ ನಾಗಮಂಡಲ ನಾಗಮಂಡಲ ಏರಿಯಾದಲ್ಲಿ ಒಂದು ರೈತರು ಒಂದು ತಗೊಂಡ್ರು, ಒಂದು ತಗೊಂಡು ರೈತರಿಗೆ ಈಗ ರೈತರು ಬಂದು ಒಂದು ಎರಡು ಟನ್ನು ಮೂರು ಟನ್ ಬಂದು ಕಟ್ ಮಾಡಿ ಅದು ಚಾರ್ಜ್ ಕೊಟ್ಟು ಒಂದು ಕೆ ಜಿಗೆ ಎರಡು ರೂಪಾಯಿ ಮೂರು ರೂಪಾಯಿ ಆ ಥರ ಕಸ್ಟಮರ್ ಹೈರಿಂಗ್ ಹೈರಿಂಗ್ ಕೊಡೋದು. ಆ ಥರ ಬಂದು ಕಟ್ ಮಾಡಿ ಅವರು ಚೆನ್ನಾಗಿರುವುದ ಮೇಲೆ ಇನ್ನೊಂದು ಮೆಷಿನ್ ತಗೊಂಡು ಅವರು ಅಲ್ಲೇ ಇನ್ಸ್ಟಾಲ್ ಮಾಡೋದು. ಆ ಥರ ಅವ್ರಿಗೆ ಒಂದು ಲಾಭ ಬಂತು, ಎಲ್ಲ ರೈತರಿಗೂ ಅದು ಯೂಸ್ ಆಗಂತ ಆಗುತ್ತೆ.
ಹೀಗೆ ತಜ್ಞರು ತಿಳಿಸುವಂತೆ ರೈತರು ಬೀಜ ಬಿತ್ತನೆಯಿಂದಲೇ ಹೆಚ್ಚಿನ ಮುತುವರ್ಜಿ ವಹಿಸುವುದು ಅವಶ್ಯಕ ಹಾಗೂ ಕೃಷಿಯಲ್ಲಿ ನಿಖರತೆಯನ್ನು ಕಾಯ್ದುಕೊಳ್ಳಲು ರೈತರು ಯಂತ್ರೋಪಕರಣಗಳನ್ನು ಬಳಸಬೇಕು. ಇದರಿಂದ ಗುಣಮಟ್ಟದ ಅಧಿಕ ಇಳುವರಿಯನ್ನು ಪಡೆಯಲು ಅನುಕೂಲವಾಗುತ್ತದೆ.
ಈರುಳ್ಳಿ ಮತ್ತು ಆಲೂಗಡ್ಡೆ ನಂತರ ಭಾರತದಲ್ಲಿ ಅತಿ ಹೆಚ್ಚು ಉತ್ಪಾದಿಸುವ ಮೂರನೇ ಬೆಳೆ ಟೊಮ್ಯಾಟೊ. ಟೊಮ್ಯಾಟೊ ಸೂಲನೇಸಿ ಕುಟುಂಬಕ್ಕೆ ಸೇರಿದ ಒಂದು ಗಿಡ. ಒಂದರಿಂದ ಮೂರು ಮೀಟರ್ ಎತ್ತರ ಬೆಳೆಯುವ ಈ ಗಿಡ ಕಾಂಡವನ್ನು ಹೊಂದಿದ್ದು ಉಳಿದ ಗಿಡಗಳ ಮೇಲೆ ಸುಲಭವಾಗಿ ಹರಡಿಕೊಳ್ಳುತ್ತದೆ. ಹಾಗೆಯೇ ಮೆಣಸಿನಕಾಯಿಯು ಜನಪ್ರಿಯ ಸಾಂಬಾರ ಬೆಳೆಗಳಲ್ಲಿ ಒಂದಾಗಿದೆ. ಮೈಸೂರಿನ ಪ್ರಗತಿಪರ ಕೃಷಿಕ ನಟರಾಜ್ ಅವರು ಎರಡು ಎಕರೆ ಜಮೀನನ್ನು ಹೊಂದಿದ್ದು ಟೊಮ್ಯಾಟೊ, ಮೆಣಸಿನಕಾಯಿ ಹಾಗೂ ಉಳಿದ ಪ್ರದೇಶದಲ್ಲಿ ಇನ್ನಿತರೆ ಬೆಳೆಗಳನ್ನು ಬೆಳೆಯುತ್ತಿದ್ದಾರೆ. ಬೆಳೆಗಳಲ್ಲಿ ವೈಜ್ಞಾನಿಕ ಪದ್ಧತಿಯನ್ನು ಅನುಸರಿಸುತ್ತಿದ್ದೇವೆ ಎನ್ನುವ ನಟರಾಜ್ ಅವರು ತಮ್ಮ ಅನುಭವವನ್ನು ಹಂಚಿಕೊಳ್ಳುವುದು ಹೀಗೆ.
ಸರ್, ನಾವು ಹದಿನೈದು ಕುಂಟೆಲಿ ಮೆಣಸಿಗೆ ಹಾಕಿದ್ದೀವಿ. ಹದಿನೈದು ಕುಂಟೆ ಮೆಣಸಿಗೆ ಹಾಕಿದಾಗ ಹದಿನೈದು ಕುಂಟೆ ಮೆಣಸಿಗೆಯಲ್ಲಿ ಸುತ್ತ ನಮಗೆ ತ್ಯಾಗದ ಮರ ಒಂದು ಐದು ಇದೆ. ಹದಿನೈದು ಕುಂಟೆ ಅದೇ ಅದು ಐದು ತೆಂಗಿನ ತ್ಯಾಗದ ಮರ ಅವೆ. ಬಟ್ ಅಂಚು ಅಂಚಲ್ಲಿ ಹಳ್ಳು ಹಳ್ಳು ಗಿಡ ಅವೆ. ಹಳ್ಳಿ ತಲೆಗೆ ಹಾಕೋತೀವಲ್ಲ ಎಣ್ಣೆ, ಹಳ್ಳೆಣ್ಣೆ, ಅದನ್ನು ಹಾಕಿದ್ದೀವಿ. ಬಟ್ ನಾವು ಮುಖ್ಯ ಹದಿನೈದು ಕುಂಟೆಗೆ ಏನಪ್ಪ ಅಂತಂದ್ರೆ ನಾನು ನಾನೇ ನಾನೇ ಸ್ವಂತ ಗೊಬ್ಬರ ಒಂದು ಟ್ಯಾಕ್ಟ್ರು, ಒಂದೂವರೆ ಟ್ಯಾಕ್ಟ್ರು ಗೊಬ್ಬರನ ತಂದು, ನಮ್ಮ ಕೊಟ್ಟಿಗೆ ಗೊಬ್ಬರನ ತಂದು ಹಾಕ್ಕೊಂಡು ಉಕ್ಕೆ ಹೊಡ್ಕೊಂಡಿರೋದು ನಾನೇ. ಬಟ್ ಕರೆಂಟ್ ಇಲ್ಲದೇ ಇದೆ, ನಾನೇ ನೀರು ಹಾಯಿಸ್ಕೊಂಡು ಸು ಬೀಜ ಹುಯ್ಕೊಂಡೆ. ಮೆಣಸಿನ ಬೀಜ ತಂದು ಒಂದು ಹದಿನೈದು ಕುಂಟೆಗಾಗೋಷ್ಟು ಬೀಜ ಹುಯ್ಕೊಂಡೆ. ಬೀಜ ಹುಯ್ಕೊಂಡು ನಾನೇ ನಮ್ಮ ನಮ್ಮ ಹುಡುಗರು ಮತ್ತು ನಮ್ಮ ಮಿಸಸ್ಸು ನಾವೇ ನೆಟ್ಟಿದ್ದು. ಬೇರೆ ನಾವು ಆಳು ಪಾಳು ಏನು ಜಾಸ್ತಿ ಯಾರಿಗೂ ಕೊಡಲ್ಲ. ಒಂದು ಆರುನೂರು ರೂಪಾಯಿ ಕೊಟ್ಟರು ಈ ಬೀಜ ತೆಗೆದಕ್ಕೆ. ನಾನು ಒಂದು ಮೂರು ಸಾವಿರ ರೂಪಾಯಿ ಸೊಸಿ ಮಾರ್ಕೊಂಡಿದ್ದೀನಿ. ನಾವು ನೆಟ್ಟಿ ಹದಿನೈದು ಕುಂಟೆ ಹೆಚ್ಚಾಗಿದ್ದ ಮಾರ್ಕೊಂಡಿದ್ದೀವಿ. ಮಾರ್ಕೊಂಡಿದ್ದಕ್ಕೆ ಅದು ನಮಗೆ ಸ್ವಲ್ಪ ಲಾಭ ಸಿಕ್ತು. ಈಗ ನಾವು ಉತ್ತಿ ನಾವೇ ಗೊಬ್ಬರ ಹಾಕಿ ನಾವೇ ಮಾಡಿರೋದು ಎಲ್ಲ ಪೂರ್ತಿ. ಏನಪ್ಪ ಅಂದರೆ ಸ್ವಲ್ಪ ಔಷಧಿ ಅಂಗಡಿಗೆ ಹೋಗಿ ಔಷಧಿ ತರ್ತೀವಿ. ಬಟ್ ಅದು ಸ್ವಲ್ಪ ಖರ್ಚು ಅಷ್ಟು ಬಿಟ್ಟರೆ ಏನು ಜಾಸ್ತಿ ಖರ್ಚೇನೆ, ಒಂದು ಸಾವಿರದಿಂದ ಒಂದೂವರೆ ಸಾವಿರ ಔಷಧಿ ಹೊಡೆದಿದ್ದೀನಿ ಅಷ್ಟೇ, ಹೆಚ್ಚಾಗಿ ಹೊಡೆದಿಲ್ಲ ನಾನು. ನಾವು ನಮ್ಮ ದನಗಳಿದ್ದಾವೆ, ಹಸುಗಳಿದ್ದಾವೆ, ನಮ್ಮ ಹಸುಗಳಿದ್ದಾವೆ. ನಮ್ಮ ಹಸುಗಳ ನಾವು ಟ್ಯಾಕ್ಟ್ರ್ ಪ್ಯಾಕ್ಟ್ರ್ ಏನಿಲ್ಲ ಅಂತವು ನಾವು ಹಸುಗಳಲ್ಲೇ ಉಳ್ಸ್ಕೊಂಡು ಎಲ್ಲ ಮಾಡ್ಕೋತೀವಿ. ನಾವು ನೇಗಿಲು ಕಟ್ಕೊಂಡು ನಾವೆಲ್ಲ ನಾವೇ ಮಾಡ್ಕೋತೀವಿ. ಏನು ಮೂರಕ್ಕೆ ಉತ್ಕೋತೀವಿ. ಸೊಸಿ ನೆಡ್ಬೇಕಾದ್ರೆ ಏನು ಸರ್, ಹದಿನೈದು ಕುಂಟೆಗೆ ಸಾಲು ಹೊಡ್ಕೋಬೇಕು, ಸಾಲು ಹೊಡ್ಕೋಬೇಕು. ಇತ್ತಾಗಿ ಇತ್ತಾಗಿ ಮೂರು ಅಡಿ, ಇತ್ತಾಗ ಮೂರುವರೆ ಅಡಿ. ಇತ್ತಾಗ ಮೂರು ಅಡಿ ಅಂತಂದರೆ ಮೂರು ನೇಗಿಲು ಹೋಗ್ತವೆ. ಇತ್ತಾಗ ಮೂರುವರೆ ಅಡಿ ಅಂದರೆ ಮೂರು ಮೂರು ನೇಗಿಲು ಹೋಗ್ತವೆ. ಕಳೆ ಜಾಸ್ತಿ ಬರಲ್ಲ, ಕಳೆ ಜಾಸ್ತಿ ಬರಲ್ಲ. ಆಗ ಏನಾಯ್ತದೆ, ನಮ್ಮ ಕಳೆ ಕೀಳೋಕ್ಕೆ ಅನುಕೂಲ ಆಗುತ್ತೆ. ಆಳುಗಳನ್ನ ಕರ್ಕೊಂಡು ಕೆಲಸ ಮಾಡಿಸೋದು ತಪ್ಪೋಯ್ತದೆ, ನಾವೇ ಮಾಡ್ಬೋದು. ಬಟ್ ಅದರಿಂದ ಜಾಸ್ತಿ ಮೆಣಸಿನ್ಕಾಯಿ ಬಿಡ್ತವೆ.
ಟೊಮ್ಯಾಟೊ, ಮೆಣಸಿನಕಾಯಿಯನ್ನು ನಟರಾಜ್ ಅವರು ಹತ್ತಿರದ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುವುದಲ್ಲದೆ ಮಾರಾಟದ ಎಲ್ಲ ತಂತ್ರಗಳನ್ನು ಅನುಸರಿಸುತ್ತಿದ್ದಾರೆ. ತಾವು ಬೆಳೆದ ಬೆಳೆಗಳಿಗೆ ಅಗತ್ಯವಿದ್ದಷ್ಟು ಮಾತ್ರ ಗೊಬ್ಬರ, ನೀರನ್ನು ಒದಗಿಸುತ್ತಿದ್ದಾರೆ ನಟರಾಜ್ ಅವರು.
ಒಂದೊಂದು ಗಿಡದಲ್ಲಿ ಕಮ್ಮಿ ಅಂದರೆ ಕೊಟ್ಟಿಗೆ ಗೊಬ್ಬರ ಒಂದೂವರೆ ಟ್ಯಾಕ್ಟ್ರ್ ಹಾಕಿದ್ದೀನಿ. ಒಂದೊಂದು ಕಮ್ಮಿ ಅಂತಂದ್ರೆ ಒಂದೊಂದು ಗಿಡದಲ್ಲಿ ಎರಡು ಕೆ ಜಿಯಿಂದ ಮೂರು ಕೆ ಜಿ ಕಾಯಿ ಸಿಗ್ತವೆ ಒಂದು ಗಿಡದಲ್ಲಿ. ಒಂದಪ್ಪ ಕೊಯ್ಬೇಕು ಅಂದರೆ ಅದು ಲಾಸ್ಟ್ವರೆಗೂ ಸಿಗಬೇಕು ಅಂದ್ರೆ ಅಂದ್ರೆ ಹೆಚ್ಚು ಕಮ್ಮಿ ಒಂದು ಆರು ಕೆ ಜಿ ಏಳು ಕೆ ಜಿ ಕಾಯಿ ಸಿಗ್ತವೆ ಒಂದು ಗಿಡದಲ್ಲಿ. ಬಟ್ ಅಂಥ ಗಿಡದಲ್ಲಿ ಹದಿನೈದು ಕುಂಟೆಗೆ ನಾವು ಎರಡೂವರೆ ಸಾವಿರ ಗಿಡ ನೆಟ್ಟಿದ್ದೀವಿ, ಎರಡೂವರೆ ಸಾವಿರ ಗಿಡವ. ಬಟ್ ರೈಟ್ ಇದ್ದರೆ ಅದು ರೈಟ್ ಇರಲಿ ಇಲ್ಲದೆ ಹೋಗಲಿ, ಬಟ್ ಮಾಡಬೇಕು. ಮಾಡಿದಾಗ ನಮ್ಗೆ ಏನಪ್ಪ ಅಂತಂದರೆ ಅದಕ್ಕೊಂದು ಖರ್ಚು, ಅಕಸ್ಮಾತ್ ನಾವು ಏನು ಜಾಸ್ತಿ ಖರ್ಚು ಮಾಡಿಲ್ಲ, ಆಳು ಪಾಳು ಅವ್ರು ಕೊಟ್ಟು ಖರ್ಚು ಮಾಡಿಸ್ತೀನಿ ಅಂತ ಅಂದರೆ ಏನೋ ಒಂದು ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ ಬರುತ್ತೆ. ಬಟ್ ಅದರಲ್ಲಿ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಲಾಭ ಸಿಗುತ್ತೆ ಹದಿನೈದು ಕುಂಟೆಗೆ ಇಪ್ಪತ್ತು ಸಾವಿರ. ಬಟ್ ನಾವೇ ಸ್ವಂತ ಮನೆಯವ್ರು ಮಾಡಿಕೊಂಡ್ರೆ ಒಂದು ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿ ಲಾಭ ಸಿಗುತ್ತೆ ಹದಿನೈದು ಕುಂಟೆಲಿ. ಏನು ಲಾಸ್ ಏನು ಆಗಲ್ಲ ನಮಗೆ. ಏನು ಜಾಸ್ತಿ ಏನು ಮಳೆ ಹೋದರೆ ಓಕೆ, ಉಯ್ದೆ ಹೋದರೂ ಪಂಪ್ ಸೆಟ್ ನೀರಲ್ಲಿ ಏನು ಒಂದು ನಾಲ್ಕು ದಿನಕ್ಕೆ ಒಂದಪ್ಪ ಹಾಯಿಸ್ಕೊಂಡ್ರೆ ಸಾಕು, ಏನು ಹೆಚ್ಚಾಗಿ ಏನು ಬೇಕಾಗಿಲ್ಲ. ಅದು ಚೆನ್ನಾಗಿ ಹೂವು ಕಚ್ಚೋ ಔಷಧಿ ತಂದು ಹೊಡೆದ್ಬಿಟ್ರೆ ಚ ಫಸ್ಟ್ ಕ್ಲಾಸ ಹೂ ಕಚ್ಚುತ್ತವೆ, ಮೆಣಸಿನ್ಕಾಯಿ ಬಿಡ್ತವೆ, ಚೆನ್ನಾಗಿ ಫಸ್ಟ್ ಕ್ಲಾಸ ಬಿಡ್ತದೆ. ಈಗಲೇ ಒಂದು ಎರಡು ಕ್ವಿಂಟಲ್ ಇವತ್ತು ಇದೇ ಫಸ್ಟ್ ಕೂತಿರೋದು, ಎರಡು ಕ್ವಿಂಟಲ್ ಕಾಯಿ ಸಿಕ್ಕಿದೆ ನನಗೆ. ಎರಡು ಕ್ವಿಂಟಲ್ ಈಗ ಮೂವತ್ತೈದು ರೂಪಾಯಿ ತೂಕದಲ್ಲಿ ಎರಡು ಕ್ವಿಂಟಲ್ ಕಾಯಿಗೆ ದುಡ್ಡು ಎಷ್ಟಾಯಿತು? ಏಳು ಸಾವಿರ ರೂಪಾಯಿ ಆಯಿತು. ಅಂಥದ್ದು ಆ ಟೈಮ್ ಆ ದಪ್ಪ ಕೂದ್ರೆ ದುಡ್ಡು ಎಷ್ಟಾಯ್ತು ಲೆಕ್ಕ ಹಾಕೊಳ್ಳಿ ನೀವೇ. ನಾವೇ ಖರ್ಚು ಮಾಡಿಲ್ಲ, ಬಟ್ ಹೇಳ್ತೀನಿ ಕೇಳಿ, ನಾವು ಖರ್ಚು ಮಾಡಿಲ್ಲ, ಖರ್ಚು ಜಾಸ್ತಿ ಮಾಡಿಲ್ಲ, ಔಷಧಿ ಮಾತ್ರ ಖರ್ಚು ಮಾಡಿದ್ದೀವಿ. ಒಂದು ಎರಡು ಸಾವಿರ ರೂಪಾಯಿ ಔಷಧಿ, ಒಂದು ಮೂರು ಸಾವಿರ ರೂಪಾಯಿ ಗೊಬ್ಬರ, ಅಷ್ಟು ಬಿಟ್ಟರೆ ಐದು ಸಾವಿರ ರೂಪಾಯಿ ಖರ್ಚಾಗಿದೆ ಪೂರ್ತಿ ನಮ್ಮದೇ. ಅದರಲ್ಲಿ ಬೀಜ ತಂದೆ ಮೆಣಸಿನ ಬೀಜವ, ಅದರಲ್ಲಿ ದುಡ್ಡು ಲಾಭ ನಾನೇ ಮಾಡ್ಕೊಂಡಿದ್ದೀನಿ. ಮೆಣಸಿನ ಬೀಜ ಮೇಲೆ ಹಾಕಂಗಿಲ್ಲ, ಯಾಕೆ ಅಂತ ಅಂದರೆ ಬೀಜ ಸೊಸಿ ಮಾಡ್ಕೊಂಡಿದ್ದೀನಲ್ಲ, ಅದ್ರ ದಶಿಂದ ದುಡ್ಡು ನನಗೆ ವರ್ಕೌಟ್ ಆಗಿದೆ. ಏನಪ್ಪ ಅಂತಂದರೆ ಮೆಣಸಿನ್ಕಾಯಿ ಹೆಂಗೇ ನಾವು ಮಾಡ್ತೀನಿ ಅಂದರೂ ಮೂವತ್ತು ಸಾವಿರ ರೂಪಾಯಿ ದುಡ್ಡು ಉಳ್ಳೇ ಉಳಿಯುತ್ತೆ ನಮಗೆ. ಗಿಡಗಳಾಕಿ ಒಂದು ತಿಂಗಳ ಮೇಲೆ ಇಪ್ಪತ್ತೆಂಟು ದಿವಸ ಆಯಿತು. ಕರೆಕ್ಟಾಗಿ ನಾವು ಚೆನ್ನಾಗಿ ನಿಗಾ ನೋಡಿದ್ರೆ, ಕ್ಲೀನಾಗಿ ನೀಟಾಗಿ ನಿಗಾ ನೋಡಿದ್ರೆ ಕರೆಕ್ಟಾಗಿ ಅವು ತಿಂಗಳ ಮೇಲೆ ಇಪ್ಪತ್ತು ದಿವಸ ಕಾಯಿ ಕರೆಕ್ಟಾಗಿ ಬರ್ತವೆ ಅವು. ಫಸ್ಟ್ ಕ್ಲಾಸಾಗಿ ಒಂದು ಎಷ್ಟು ನೆಟ್ಟ ನೆಟ್ಟ ಕರೆಕ್ಟಾಗಿ ಹದಿಮೂರು ದಿವಸಕ್ಕೆ ಸ್ವಲ್ಪ ಗೊಬ್ಬರನ ಕೊಟ್ಬಿಟ್ರೆ, ಗೌರ್ಮೆಂಟ್ ಗೊಬ್ಬರ, ಮಾಮೂಲಿ ಕೊಟ್ಟಿಗೆ ಗೊಬ್ಬರ ಹಾಕಿರ್ತೀವಿ, ಗೌರ್ಮೆಂಟ್ ಗೊಬ್ಬರ ನಾವು ಸ್ವಲ್ಪ ಏನೋ ಒಂದು ಎರಡು ಸಾವಿರ ಎರಡೂವರೆ ಸಾವಿರ ಗಿಡಕ್ಕೆ ಒಂದು ಹದು ಹದಿಮೂರು ಕೆ ಜಿಯಷ್ಟು, ಒಂದು ಹನ್ನೆರಡರಿಂದ ಹದಿಮೂರು ಕೆ ಜಿಯಷ್ಟು ಗೊಬ್ಬರ ತಂದು ಕೊಟ್ಬಿಟ್ರೆ ಸಾಕು. ಬಟ್ ಅದು ಡೆವಲಪ್ಮೆಂಟ್ ಆಯ್ತಾ ಇರ್ತದೆ. ಅದ್ರ ಹಿಂದ್ಗಡೆಲೇ ಒಂದು ಒಂದು ಟ್ರಿಪ್ ಔಷಧಿ ಹೊಡೆದು ಬಿಡೋದು ಸಾಕು, ಇನ್ನೇನು ಬೇಕಾಗಿಲ್ಲ. ಬಟ್ ಅದೇ ಬೆಳ್ಕೊಂಡು ಹೂವು ಆಗೋ ಗಂಟ ಅದಿರ್ತದೆ. ಹೂವು ಆದಮೇಲೆ ಹೂವು ಹೂವು ಒಂದು ಔಷಧಿ ಹೊಡೆದು ಬಿಡೋದು ಸಾಕಷ್ಟೇ. ಅದು ಹೊಡೆದಾದ್ಮೇಲೆ ಇನ್ನೇನು ಅದಕ್ಕಿಂತ ಜಾಸ್ತಿ ಏನು ತಲೆ ಕೆಡಿಸ್ಕೊಳಂಗಿಲ್ಲ. ಆಗ ಒಂದು ಮೂಟೆ ಗೊಬ್ಬರ ಹಾಕಿದ್ರೆ ಅದೇ ಚೆನ್ನಾಗಿ ಫಲ ಕಚ್ಚುತ್ತೆ. ರೋಗ ಬರೋದಕ್ಕಿಂತ ಮುಂಚೆಲೇ ಒಂದು ಸ್ವಲ್ಪ ಔಷಧಿ ಹೊಡೆದು ಒಂದಪ್ಪ ಔಷಧಿ ಹೊಡೆದು ಬಿಡಬೇಕು. ರೋಗ ಬರೋದಕ್ಕಿಂತ ಮುಂಚೆ ಔಷಧಿ ಹೊಡೆದ್ರೆ ಅದು ಗುಗ್ರು ಅಂತ ಬರುತ್ತೆ. ಆ ಫಸ್ಟೇ ಅವತ್ತು ಇಸ್ಕೊಂಬಂದು ಔಷಧಿ ಹೊಡೆದು ಬಿಟ್ರೆ ಅದು ಬರಲ್ಲ. ಅದು ಬಂದುಬಿಟ್ಟು ಒಂದು ಎರಡು ಗಿಡಕ್ಕೆ ತಾಳು ಲೇಟ್ ಮಾಡಿಬಿಟ್ರೆ ಅದು ಜಾಸ್ತಿ ಆಗ್ಬಿಡುತ್ತೆ. ಅದು ಬರೋದಕ್ಕಿಂತ ಮುಂಚೆ ನಾವೇ ಔಷಧಿ ಹೊಡೆದು ಬಿಟ್ರೆ ಏನಾಗಲ್ಲ, ಅದು ತೊಂದರೆ ಏನಾಗಲ್ಲ, ಫಸ್ಟ್ ಆಸ ಬರುತ್ತೆ. ಟೊಮೊಟೊ ನೆಟ್ಟಾಗ ಏನು ಮಾಡಿದ್ರೆ ಎಲ್ಲ ಟ್ರೈ ತಂದು ನೆಡ್ತಾಯಿದ್ರು. ನನ್ನ ಟ್ರೈ ತಂದು ನೆಡು ಅಂದರು. ನಾನು ನಡಪ್ಪ ನಡಪ್ಪ ನಾನು ಟ್ರೈ ನೆಡಲ್ಲ, ನಾನು ಬೀಜನೇ ಹೊಯ್ಕೊಂಡು ನೆಡ್ತೀನಿ ಅಂತ ಅಂದೆ. ಸರಿ ಆಯಿತು, ಬೀಜ ಹೊಯ್ಕೊಂಡು ನೆಟ್ಕೊಪ್ಪ ಅಂದರು. ನಾನು ಎಷ್ಟು ಬರೀ ನಾನ್ನೂರು ರೂಪಾಯಿ ಪಾಕೆಟು, ಬರೀ ನಾನ್ನೂರು ರೂಪಾಯಿ ಅಷ್ಟೇ.
ನಾನ್ನೂರು ರೂಪಾಯಿ ಪಾಕೆಟ್ ತಂದಿದ್ದೆ. ನಾನ್ನೂರು ರೂಪಾಯಿ ಪಾಕೆಟಲ್ಲಿ ಸೊಸಿ ಹೋದಾಗ ಎಷ್ಟು ಅವ್ರು ಹೇಳಿದ್ದೆಷ್ಟು, ಒಂದೂವರೆ ಸಾವಿರ ಸೊಸಿ ಬರ್ಬೋದು ಅಷ್ಟೇ ಅಂತ ಅಂದರು. ಸರಿ, ಒಂದೂವರೆ ಸಾವಿರ ಬರಲಿ ಅಂತ ಊದಿದ್ದೆ. ಅದು ಎರಡು ಸಾವಿರ ಸೊಸಿ ಬಂತು ನನಗೆ. ಒಂದು ಬೀಜ ವೇಸ್ಟ್ ಆಗಲಿಲ್ಲ. ಎರಡು ಸಾವಿರ ಸೊಸಿ ಬಂದಾಗ ನೆಟ್ಟೆ ನಾನು. ಟ್ರೈ ಅವರು ಟ್ರೈ ತಂದು ನೆಟ್ಟಿದ್ರು ಅಷ್ಟೇ. ಆ ಟ್ರೈ ತಂದು ನೆಟ್ಟಿಕೊಂಡ್ರು. ಅವ್ರು ನೆಟ್ಟ ಒಂದು ವಾರಕ್ಕೆ ನಾನು ನೆಟ್ಟೆ, ನೆಟ್ಟು ಒಂದು ವಾರಕ್ಕೆ ನಾನು ನೆಟ್ಟಾಗ ಅವರು ಕಾಯಿ ಬರೀ ಕಾಯಿಲೆ, ಮಾಮೂಲಿ ಏನೇನೋ ಕಾಯಿಲೆ ಬಂದವು. ನಾನು ಮಾತ್ರ ನಾನು ಸೊಸಿ ಊದಾಗ ಒಂದು ದಪ್ಪ ಔಷಧಿ ಹೊಡೆದಿದ್ದೆ. ಬಿಟ್ಬಿಟ್ಟು ಒಂದು ಎರಡು ಉಕ್ಕಿ ಹೊಡೆದೆ. ಒಂದು ಎರಡು ಉಕ್ಕಿ ಉತ್ಬಿಟ್ಟು ಗೌರ್ಮೆಂಟ್ ಗೊಬ್ಬರ ಹಾಕ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ, ತಲೆ ಕೆಡ್ಸ್ಕೊಳ್ಳಿ. ಮಳೆಗಾಲ ಜಾಸ್ತಿ ಆಯಿತು. ಈ ಟ್ರೈ ಸೊಸಿ ತಂದವರೆಲ್ಲವ ಅವರೇನಾದರೂ ಇಷ್ಟಿಷ್ಟು ಗಾತ್ರ ಕಾಯೋದು, ಸಣ್ಣ ಕಾಯೋದು. ನನ್ನವೇನಾದರೂ ಸೇಬ್ ಗಾತ್ರ ಕಾಯಿ ಬಂದು. ನಾವು ಟೊಮೊಟೊ ಬೆಳಿಬೇಕಾದ್ರೆ ನಾವು ಬೀಜ ಊತ್ತವಿಂದ ನಾವು ಟ್ರೈ ತೊಗೊಂಡೋಗ್ಬೇಕಾದ್ರೆ ಎರಡೂವರೆ ತಿಂಗಳಾಗುತ್ತೆ. ಎರಡೂವರೆ ತಿಂಗಳಲ್ಲಿ ನಾವು ಉತ್ತಿದ್ದು ನಾವು ಉಕ್ಕೆ ಹೊಡಿಬೇಕಾದ್ರೆ ನೀರು ಹಾಯಿಸ್ಕೊಂಡೆ ಉಕ್ಕೆ ಹೊಡಿಬೇಕು. ಮಳೆಗಾಲ ಇಲ್ಲ ಅಂತ ಅಂದರೆ ನೀರು ಹಾಯಿಸ್ಕೊಂಡು ಉಕ್ಕೆ ಹೊಡಿಬೇಕು. ಒಂದು ನೀರು ಉಕ್ಕೆ ಹೊಡೆದಾದ್ಮೇಲೆ ಮನೆ ಗೊಬ್ಬರ ಹಾಕ್ಕೊಂಡು ಪುನಃ ಇನ್ನೊಂದು ಎರಡು ಉಕ್ಕೆ ಹೊಡಬೇಕು. ಎರಡು ಉಕ್ಕೆ ಉತ್ತಾದ್ಮೇಲೆ ಆ ಸೊಸಿನ ತಗೊಬಂದು, ಈಗ ಟ್ರೈಲ್ ಇರ್ತದೆ ಅಂದ್ಕೊಳ್ಳಿ, ಆ ಟ್ರೈ ಸೊಸಿನ ತಗೊಬಂದು ಒಂದು ನಾಲ್ಕು ಅಡಿ ಒಂದು ಎರಡೆರಡು ಅಡಿ ದೂರಕ್ಕೆ ನೆಡಬೇಕು. ನೆಟ್ಟ ಒಂದು ಹದಿನೈದು ದಿವ್ಸಕ್ಕೆ ಗೊಬ್ಬರ ಹಾಕಬೇಕು. ಗೊಬ್ಬರ ಹಾಕ್ತಾ ಒಂದು ಹದಿನೈದು ದಿವಸ, ಒಂದು ಮೂರು ದಿವಸ ಆದಮೇಲೆ ಪುನಃ ಔಷಧಿ ಹೊಡಿಬೇಕು ಅದಕ್ಕೆ. ಟೊಮೊಟೊಗೆ ಟೊಮೊಟೊಗೆ ಔಷಧಿ ಹೊಡೆದ್ಬಿಟ್ಟು ಒಂದು ಇನ್ನೊಂದು ವಾರ ಬಿಟ್ಟು ಇನ್ನೊಂದು ಉಕ್ಕೆ ಹೊಡೆಯೋದು. ಇನ್ನೊಂದು ಉಕ್ಕೆ ಹೊಡೆದ್ಬಿಟ್ಟು ಈ ಸದ್ಯಕ್ಕೆ ಗೊಬ್ಬರ ಬೇಕಾಗಿತ್ತಲ್ಲ, ಗೌರ್ ಗೌರ್ಮೆಂಟ್ ಗೊಬ್ಬರ ಏನು ಬೇಕಾಗಿಲ್ಲ, ಔಷಧಿ ಹೊಡೆಯೋದು ಇನ್ನೊಂದು ಟ್ರಿಪ್ಪು. ಔಷಧಿ ಹೊಡೆದಾದ್ಮೇಲೆ ಸ್ವಲ್ಪ ಬೆಳೀತದೆ. ಬೆಳೆದ ತಕ್ಷಣ ನಾನೇ ನಾವೇ ಮಾಡೋದು, ಮಳೆ ಇಲ್ಲ ಅಂತಂದ್ರೆ ನೀರು ಹಾಯ್ಸೋದು, ಒಂದೆರಡು ನೀರು ಹಾಯ್ಸೋದು. ನೀರು ಹಾಯ್ಸಾದ್ಮೇಲೆ ಉಕ್ಕೆ ಹೊಡೆಯೋದು. ಈಗ ನೆಲ ಗಟ್ಟಿ ಆಗೋಯ್ತದಲ್ಲ, ನೆಲ ಫುಲ್ ಗಟ್ಟಿ ಬಂದ್ಬಿಡ್ತದೆ. ನೀರು ನೀರು ಹಾಯ್ಸೋದು. ನೀರು ಹಾಯಿಸಿದಾಗ ನೀರು ಹಾಯಿಸ್ಬಿಟ್ಟು ಪುನಃ ಗೊಬ್ಬರ ಹಾಕೋದು, ಗೌರ್ಮೆಂಟ್ ಗೊಬ್ಬರ. ಗೌರ್ಮೆಂಟ್ ಗೊಬ್ಬರ ಹಾಕ್ತದೆ. ಹಾಕ ಒಂದು ಹೆಚ್ಚು ಕಡಿಮೆ ಒಂದು ತಿಂಗಳು ಆಯ್ತದೆ, ಎರಡು ದಪ್ಪ ಹಾಕೋದಕ್ಕೆ. ತಿಂಗಳು ಆಗೋದಕ್ಕೆ ಹೂ ಚೋಟು ಬರುತ್ತೆ, ಹೂ ಬರುತ್ತೆ. ಅಷ್ಟೊತ್ತಿಗೆ ಪುನಃ ಇನ್ನೊಂದಕ್ಕೆ ಊದು ಬಿಟ್ಬಿಡೋದು. ಆಗ ಕಳೆ ಪಳೆ ಎಲ್ಲ ಇದಾಗುತ್ತೆ, ಕಳೆ ಪಳೆ ಎಲ್ಲ ಕಂಟ್ರೋಲಿಗೆ ಬರುತ್ತೆ. ನಾವು ಮನೆಯ ಒಂದು ಸ್ವಲ್ಪ ಆಳು ಪಾಳು ಮಾಡಿಕೊಂಡು ಕಳೆ ಪಳೆ ಕಿತ್ತಾಕೊಂಡು ಎಲ್ಲ ಮಾಡಿಕೊಂಡು ಇದು ಮಾಡ್ಕೊಂಡಿದ್ರೆ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಹೂ ಚೊಟ್ಟು ಬರುತ್ತೆ. ಒಂದು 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 ತಿಂಗಳು ಒಂದು ತಿಂಗಳ ಮೇಲೆ ಹತ್ತು ದಿವ್ಸಕ್ಕೆ ಬರುತ್ತೆ ಹೂ ಚೊಟ್ಟೆಲ್ಲ ಬರುತ್ತೆ. ಹೂ ಚೊಟ್ಟು ಬಂದ ಒಂದು ಇಪ್ಪತ್ತು ದಿನಕ್ಕೆಲ್ಲ ಕಾಯಿ ದಪ್ಪಾಗುತ್ತೆ. ದಪ್ಪ ಆದಾಗ ಹಣ್ಣು ಪಣ್ಣು ಎಲ್ಲ ಒಟ್ಟು ಎರಡೂವರೆ ತಿಂಗಳಿಗೆಲ್ಲ ಬರ್ತಾ ಇರುತ್ತೆ. ಎರಡೂವರೆ ತಿಂಗಳು ಒಂದಪ್ಪ ಕೈ ಸ್ಟಾರ್ಟ್ ಆಗ ಸ್ಟಾರ್ಟ್ ಮಾಡಿದ್ಮೇಲೆ ಕೈ ಹಾಕಿದ್ಮೇಲೆ ಇನ್ನು ಕುಯ್ತಾ ಇರೋದೆ, ಹಣ್ಣು ಬರ್ತಾ ಇರ್ತದೆ. ಮತ್ತು ಇದ್ದ ಕಡ್ಡಿ ನೆಡಬೇಕು. ಟೊಮೊಟೊಗೆ ಆಗ್ಲಾಗಿ ಹಿಂದಂಗೇನಲ್ಲ, ಈಗ ಕಡ್ಡಿ ನೆಡಬೇಕು. ಕಡ್ಡಿ ಅಂದರೆ ಮಾಮೂಲಿ ಒಂದು ಐದು ಗುಣಿಗೊಂದು, ಐದು ಗುಣಿಗೊಂದು ಕಡ್ಡಿ, ಐದು ಗುಣಿಗೊಂದು ಕಡ್ಡಿ, ಐದು ಗುಣಿಗೊಂದು ಕಡ್ಡಿ ನೆಡೋದು. ಐದು ಗುಣಿಗೊಂದು ಕಡ್ಡಿ ನೆಟ್ಟಾಗ ಅವೇ ಸೊಸೆಯನ್ನು ಬೀಳಲ್ಲ, ಟೊಮೆಟೊ ಸೊಸೆಯನ್ನು ಬೀಳಲ್ಲ ಕೆಳಕ್ಕೆ, ಟೊಮೆಟೊ ಗಿಡ ಬೀಳಲ್ಲ ಕೆಳಕ್ಕೆ. ಆ ದಾರ ಕಟ್ಟೋದು, ತಂತಿ ಎಳೆದ್ಬಿಟ್ಟು ದಾರ ಕಟ್ಟೋದು. ದಾರ ಕಟ್ಟಿದಾಗ ಜನ ಕರ್ಕೊಂಬಂದು ಕಟ್ಟಿಸ್ಬಿಟ್ಟು ಕಟ್ಟಿಸ್ಬಿಟ್ಟಾಗ ಏನಾಗ ಆಗ ಇನ್ನೂ ಡ್ರಿಪ್ ಔಷಧಿ ಹೊಡೆದ್ಬಿಟ್ಟು ನೀರು ಹಾಯಿಸ್ಬಿಟ್ರೆ ಏನು ಜಾಸ್ತಿ ಏನು ತಲೆ ಆಗೇನು ತಲೆ ಕೆಡ್ಸ್ಕೊಳ್ಳೋಂಗಿಲ್ಲ. ದಾರ ಕಟ್ಟಿದ ಮೇಲೆ ಜಾಸ್ತಿ ಏನು ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಆಗ ಔಷಧಿ ಹೊಡ್ಕೊಳ್ಳೋದು, ನೀರು ಹಾಯಿಸ್ಕೊಳ್ಳೋದು ಅಷ್ಟೇ, ಇನ್ನು ಕಳೆ ಪಳೆ ಏನು ಕೀಳೋಕ್ಕಾಗಲ್ಲ. ಆಗ ಬರುತ್ತೆ ಒಂದು ದಾರ ಕಟ್ಟಿ ಇದಕ್ಕೆ ಒಂದು ಇಪ್ಪತ್ತು ದಿನಕ್ಕೆಲ್ಲ ಕಾಯಿ ಬರುತ್ತೆ, ಒಂದು ಇಪ್ಪತ್ತು ದಿವಸಕ್ಕೆಲ್ಲ ಕಾಯಿ ಬರುತ್ತೆ, ಇಪ್ಪತ್ತೈದು ದಿವಸಕ್ಕೆಲ್ಲ ಹಣ್ಣು ಕುಯ್ತಾ ಇರ್ಬೋದು.
ಹೀಗೆ ಗ್ರಾಹಕರಿಗೆ ಗುಣಮಟ್ಟದ ಪದಾರ್ಥಗಳನ್ನು ಒದಗಿಸಬೇಕೆಂಬ ಸದುದ್ದೇಶದಿಂದ ನಟರಾಜ್ ಅವರು ವೈಜ್ಞಾನಿಕ ಪದ್ಧತಿಯಲ್ಲಿ ಕೃಷಿಯನ್ನು ಮಾಡುತ್ತಿದ್ದಾರೆ. ಇದರೊಂದಿಗೆ ಬೆಳೆಯ ಸಂರಕ್ಷಣೆಗೆ ಸೂಕ್ತ ಸಸ್ಯ ಸಂರಕ್ಷಣಾ ಕ್ರಮಗಳನ್ನು ಅನುಸರಿಸುತ್ತಿದ್ದಾರೆ.
ನೀ ದಿನ ಹೋದಕ್ಕೆ ಇರುಬಾಳ ಜ್ವಾಕಿ ಬೆದ್ದಿಯ.